Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ತೆಲುಗು ಸಾಂಗನ್ನು ನಾನು ಹಾಡ್ತಾಯಿದ್ದೀನಿ. ಸಿಂಗರ್ ಬಂದು p.sushela ಅವರು ತುಂಬ ಚೆನ್ನಾಗಿ ಒಳ್ಳೆ ಸ್ಮಾಲ್ ಟೋನಲ್ಲಿ ಹಾಡಿದ್ದಾರೆ, ಅಷ್ಟು ಚೆನ್ನಾಗಿ ಹಾಡಿದ್ದಾರೆ ಸುಶೀಲಾ ಅವರು. ಬನ್ನಿ, ಈ ಮೂವಿ ಬಂದು ಶಿವರಂಜನಿ ಮೂವಿ, 1978ರಲ್ಲಿ ಇದು ಬಿಡುಗಡೆಯಾಗಿರುವಂತಹ ಮೂವಿ. ಅವರು ಜಯಸುಧಾ ಮತ್ತು ಹರಿಪ್ರಸಾದ್ ಅವರು ಇಬ್ಬರು ನಟಿಸಿರುವಂತಹ ಮೂವಿ. ತುಂಬಾ ತುಂಬಾ ಹಳೇ ಮೂವಿ. ಈ ಸಾಂಗ್ ಬಂದು ಅಷ್ಟು ಚೆನ್ನಾಗಿ ಹಾಡಿದ್ದಾರೆ. ಆ ಸಾಂಗು ನನಗೆ ತುಂಬಾ ಇಷ್ಟ ಆಯಿತು, ಅದಕ್ಕೆ ಹಾಡಬೇಕನ್ನಿಸ್ತು, ಹಾಡ್ತಾಯಿದ್ದೀನಿ. ಬನ್ನಿ ಕೇಳೋಣ. ಜೋರ ಮೀದುన్నావు తుమ్మెదా, నీ జోరెవరి కోసమే తుమ్మెదా. జోరు మీదున్నావు తుమ్మెదా, నీ జోరెవరి కోసమే తుమ్మెదా. ఇల్లిల్లు తిరిగేవు తుమ్మెదా, నీ ఒళ్ళు జాగ్రత్త తుమ్మెదా. ఇల్లిల్లు తిరిగేవు తుమ్మెదా, నీ ఒళ్ళు జాగ్రత్త తుమ్మెదా. జోరు మీదున్నావు తుమ్మెదా, నీ జోరెవరి కోసమే తుమ్మెదా. ముస్తాబు అయ్యావు తుమ్మెదా, కస్తూరి రాసావు తుమ్మెదా. మసక వెన్నెలలోన తుమ్మెదా, మల్లె పందిరి కాడ తుమ్మెదా. మాల కడుతున్నావు తుమ్మెదా, ఆ మాలవరి కోసమే తుమ్మెదా. జోరు మీదున్నావు తుమ్మెదా, ఆ జోరెవరి కోసమే తుమ్మెదా. మెత్తన్ని పరుపులు తుమ్మెదా, గుత్తంగా కుట్టావు తుమ్మెదా, ఒత్తైన పరుపుపై తుమ్మెదా, అత్తర్లు జల్లావు తుమ్మెదా, పక్కవే సుంచావు తుమ్మెదా, ಆ ಪಕ್ಕೆವರಿ ಕೋಸಮೇ ತುಮ್ಮೆದ, ಜೋರು ಮೀದುన్నావు తుమ్మెదా, ನೀ ಜೋರೆವರಿ ಕೋಸಮೇ ತುಮ್ಮೆದ. ಫ್ರೆಂಡ್ಸ್, ಈ ಸಾಂಗ್ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಹಳೇದಾದಂತಹ ಈ ಸಾಂಗು p.sushela ಅವರು ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ತುಂಬಾ ಅದ್ಭುತವಾದ ಸ್ಮಾಲ್ ಟೋನಲ್ಲೇ ಹಾಡಿರುವಂಥ ಸಾಂಗು ಅಷ್ಟು ಚೆನ್ನಾಗಿ ಹಾಡಿದ್ದಾರೆ. ಜಯಸುಧಾ ಅವರು ಕೂಡ ಅಷ್ಟೇ ಚೆನ್ನಾಗಿ ನಟಿಸಿದ್ದಾರೆ ಆ ಸಾಂಗಿಗೆ. ಅದಕ್ಕೆ ಅರ್ಥ ಎಷ್ಟು ಇದೆ ಅಂತಂದರೆ ಈ ಸಾಂಗಿಗೆ ಅಷ್ಟು ಅರ್ಥ ಇದೆ. ಅರ್ಥ ಮಾಡ್ಕೋಬೇಕು ನಾವು ಅಷ್ಟೇ ಹೊರತು ಅದ್ಭುತವಾಗಿ ಬರೆದಿದ್ದಾರೆ ಈ ಸಾಂಗಲ್ಲಿ. ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ, ಕ್ಷಮಿಸಿ. ತೆಲುಗು ಸಾಂಗಿಗೆ ನಿಮಗೂ ಗೊತ್ತಾಗಲಿ ಅಂತ. ಫ್ರೆಂಡ್ಸ್, ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಜೋರು ಮೀದುన్నాವು ತುಮ್ಮಿದ ನೀ ಜೋರೆವರಿ ಕೋಸಮೇ ತುಮ್ಮಿದ ಅಂತಂದರೆ ತುಂಬ ಜೋರಾಗಿದ್ದೀಯ ನೀನು, ನೀ ಇನ್ನು ಜೋರಾಗಿರೋದು ಯಾರಿಗೋಸ್ಕರ ಅಂತಂದ್ಬಿಟ್ಟು ತುಮ್ಮಿದ ಅಂತಂದರೆ ಬಟರ್ಫ್ಲೈ ಫ್ರೆಂಡ್ಸ್. ಅದಕ್ಕೆ ಹೋಲಿಕೆ ಮಾಡಿದ್ದಾರೆ. ಆ ಹೆಣ್ಣಿನ ಆ ಓಡಾಡುವ ರೀತಿ ಆ ಹೆಣ್ಣೆ ಹೇಳಿಕೊಂಡು ಓಡಾಡ್ತಾ ಇರ್ತಾಳೆ, ನೀನು ಯಾರಿಗೋಸ್ಕರ ಈ ಥರ ಓಡಾಡ್ತಾ ಇದ್ದೀಯಾ ಅಂತ. ಇಲ್ಲಿಲ್ಲೂ ತಿರುಗೇವು ತುಮ್ಮಿದ ಅಂತಂದರೆ ಮನೇನೂ ಮನೇನೂ ತಿರುಗ್ತಾ ಇದೀಯಾ, ಅದಕ್ಕೆ ನೀ ಮೈ ಜಾಗ್ರತೆ ಅಂತ ಹೇಳ್ತಾರೆ.